ಎಲ್ರಿಗೂ ನಮಸ್ಕಾರ. ಸೊ ಈ ದಿನ ತಾವು ಇಲ್ಲಿ ಒಂದು ದೇವಾಲಯವನ್ನ ಕಾಣಬಹುದು. ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಸೊ ಈ ಸನ್ನಿಧಿಗೆ ಆಗಮಿಸಿದ್ರೆ ಒಂದು ಪರಮಾನಂದ. ಯಾಕೆಂದ್ರೆ ಇದುವೇ ಕಾಶಿ ವಿಶ್ವನಾಥ ದೇವಾಲಯ. ಸೊ ನಾವು ಈ ಒಂದು ಸನ್ನಿಧಿಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಧಾರಾಳವಾಗಿ ಆಗಮಿಸ್ಬೋದು. ಯಾಕೆಂದ್ರೆ ಹತ್ತಿರದಲ್ಲಿದೆ ಇದು ಉಗ್ಯಂ ಅಂತಕ್ಕಂಥ ಒಂದು ಗ್ರಾಮ. ಸೊ ಈ ಒಂದು ಗ್ರಾಮದ ಸಮೀಪದಲ್ಲಿ ಕಾಶಿ ವಿಶ್ವನಾಥ ದೇವಾಲಯ ಸನ್ನಿಧಿಗೆ ಭಕ್ತಾದಿಗಳು ಆಗಮಿಸ್ಬೋದು. ಈ ಒಂದು ಸ್ವಾಮಿಯವರ ದರ್ಶನವನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಒಂದು ಅದ್ಭುತವಾದ ದೇವಾಲಯ ನೋಡಿ. ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಸೊ ಇಲ್ಲಿನ ತಮ್ಮಡಪ್ಪ ಅವರು ಮತ್ತೆ ನಮ್ಮ ಏಳುದಂಡು ಮುನೇಶ್ವರ ಸ್ವಾಮಿಯವರ ಸನ್ನಿಧಿಯ ತಮ್ಮಡಪ್ಪ ಅವರು ಹಾಗಾಗಿ ಹೇಳ್ತಾ ಇರ್ತಾರೆ, ಸರ್ ಈ ಸನ್ನಿಧಿಗೆ ಭಕ್ತಾದಿಗಳು ಆಗಮಿಸಿದ್ರೆ ಕಾಶಿಗೆ ಹೋದಷ್ಟು ಪುಣ್ಯ ದೊರಕುತ್ತೆ ಅಂತ ಹೇಳ್ತಾರೆ. ಸೊ ಅದರ ಮೇರೆಗೆ ಇವತ್ತು ಈ ಒಂದು ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಿರ್ತೀನಿ. ಸೊ ಇಲ್ಲಿನ ಒಂದಷ್ಟು ಮಹತ್ವವನ್ನು ಪಡೆಯೋಣ. ಸ್ವಾಮಿಯವರ ದರ್ಶನವನ್ನ ದಯವಿಟ್ಟು ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ. ತಾವೂ ಸಹ ಆಗಮಿಸಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ.
ನೋಡಿ, ಈ ಕಡೆ ಇರ್ತಾರೆ ನೋಡಿ ಇಲ್ಲಿ.
ಇಲ್ಲ ಅಲ್ಲಿದ್ದಾರಾ? ಹಾ, ಮಹದೇಶ್ವರರು ಅವರೆಲ್ಲ ಅಲ್ಲೇ. ಅದೇ ಮುಂದೆ ನೋಡ್ದೆ, ಬ್ಯಾಟ್ರಿ ಕಣ್ಣಿ ಇದ್ದಾರಾ? ಹಾ ಹಾ, ಏನಾರು ಗೊತ್ತಾ ದೇವ್ರ ಬಗ್ಗೆ ನಿಮ್ಗೆ?
ನೋಡಿ ಇಲ್ಲಿ.
ಹಾ, ನೋಡ್ದೆ. ಅಲ್ಲ, ನಿಮ್ಗೇನಾರು ಗೊತ್ತಾ ಸ್ವಾಮಿ ದೇವ್ರ ಬಗ್ಗೆ?
ಮಾದಪ್ಪರ ನೋಡಲ್ಲಿ.
ಅಲ್ಲ, ಇದು ಏನಕ್ಕೆ ಕಾಶಿ ವಿಶ್ವನಾಥ ಅಂತ ಕಟ್ಟಿರೋದು ದೇವ್ರಿಗೆ ಹೆಸರು ಗೊತ್ತಾ ಏನಾರುವೆ?
ಹಾಂ, ನಮಗೆ ಗೊತ್ತಿಲ್ಲ ಗುರುವೇ.
ನಿಮ್ಗೆ ಗೊತ್ತಿಲ್ಲ.
ಹಾಂ.
ಓಕೆ, ಗೊತ್ತಿಲ್ಲ ಅಂದರೆ ನೀವು ರಿಟೈರ್ಡ್ ಅಂತ ಆರಾಮಾಗಿ ಅಲ್ಲಿರ್ರಿ ಸ್ವಾಮಿ. ಬಂಧುಗಳೇ, ಈಗಾಗಲೇ ಈ ಒಂದು ದೇವಸ್ಥಾನದ ಸನ್ನಿಧಿಯ ದರ್ಶನವನ್ನ ಸಮರ್ಪಣೆ ಮಾಡಿದ್ದೀನಿ. ಮತ್ತೊಮ್ಮೆ ಸ್ವಾಮಿಯವರ ದೇವಸ್ಥಾನದ ಹೊರವಲಯದ ದೃಶ್ಯಗಳನ್ನು ಸಮರ್ಪಣೆ ಮಾಡ್ತೀವಿ. ಸೊ ಇಲ್ಲಿ ನಾವು ನೀವು ಗಮನಿಸಿದಾಗ ಇಲ್ಲಿ ಮಲೆ ಮಹದೇಶ್ವರರ ಹುಲಿ ಮೇಲೆ ಕುಳಿತಿರುವ ಆಕಾರದ ಒಂದು ಪ್ರತಿಮೆಯನ್ನ ಕಾಣಬಹುದು. ಮಲೆ ಮಹದೇಶ್ವರರು ಏನು ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಸುತ್ತುವರೆದ ಪ್ರದೇಶಗಳಲ್ಲೆಲ್ಲ ಏನು ಪವಾಡಗಳನ್ನ ಮೆರೆದಿರ್ತಾರೆ. ಅದರಂತೆ ಇಲ್ಲಿ ಬೇಡರ ಕಣ್ಣಪ್ಪನ ಒಂದು ದೇವರ ದರ್ಶನವನ್ನ ಪಡೆಯಬಹುದು. ಹಾಗೆ ಕಾಶಿ ವಿಶ್ವನಾಥ ಸ್ವಾಮಿಯವರ ದರ್ಶನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತದೆ ಗುರು ದೇವಸ್ಥಾನ, ತುಂಬಾ ಅದ್ಭುತವಾಗಿ ಕಾಣ್ತದೆ. ನಾನು ಹೊರವಲಯದಿಂದ ಒಂದು ಫೋಟೋ ಶೂಟ್ ಮಾಡ್ಕೊಂತೀನಿ, ಯಾಕೆಂದ್ರೆ ಒಂದು ತಮ್ಲೈನ್ ಹಾಕ್ಬೇಕು. Yes, beautiful. ಹಾಂ, ನಾವು ಅದು ಎಷ್ಟು ಪುಣ್ಯ ಮಾಡಿದ್ವೋ ಏನೋ ಗೊತ್ತಿಲ್ಲಪ್ಪ, ನಮ್ಗೆ ಈ ಥರ ಒಂದು ದೇವಾಲಯಗಳು, ಒಂದು ಅದ್ಭುತವಾದ ದೇವಾಲಯಗಳು ಸಿಗ್ತಾ ಇರ್ತವೆ. ಕಾಶಿ ವಿಶ್ವನಾಥ ಸ್ವಾಮಿಯವರ ಸನ್ನಿಧಿಗೆ ನಾವು ಭೇಟಿ ನೀಡಬೇಕಂದ್ರೆ ಏನು ಇದು ಉತ್ತರ ಅಲ್ವಾ ಮದೇವ್? ಉತ್ತರವಾಗಿ ಬರ್ಬೇಕಾ? ಹಿಂಗ್ ಬರ್ಬೇಕಾ? ದರ್ಶನಕ್ಕೆ ಹಿಂಗೆ ಬರ್ಬೇಕು. ಉತ್ತರ ದಿಕ್ಕಿನಿಂದ ಆಗಮಿಸ್ಬೇಕು ಅಲ್ವಾ? ನೋಡಿ, ಉತ್ತರ ದಿಕ್ಕಿನಿಂದ ಆಗಮಿಸ್ಬೇಕಾಗತ್ತೆ.
ನೋಡಿ, ಕಾಶಿ ವಿಶ್ವನಾಥ ಸ್ವಾಮಿಯವರ ದೇವಾಲಯ ದಿವ್ಯ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ಈಗ ಎಷ್ಟೋ ಜನ ಬರಕ್ಕಾಗಲ್ಲ, ವಯೋವೃದ್ಧರಂತೂ ಬರಕ್ಕೆ ಆಗಲ್ಲ ನೋಡಿ. ಅಂಥವ್ರಿಗೆ ಈ ಸ್ವಾಮಿಯವರ ದರ್ಶನ ಬಹಳ ಅದ್ಭುತವಾಗಿ ಸಿಗ್ತೈತೆ. ಸೊ ನಾನು ಕ್ಯಾಮ್ರಾದಲ್ಲಿ ವಿಡಿಯೋ ಶೇರ್ ಮಾಡಿರ್ತೀನಿ ಬಂಧುಗಳೇ. ಸೊ ಆ ವಿಡಿಯೋ ಯಾವ ರೀತಿ ಇದೆ ಅಂದರೆ, ಲಿಂಗುವಿನ ಸುತ್ತ ಬಿಳಿಯ ಆಕಾರದಲ್ಲಿ ಆಗಮಿಸಿದೆ. ಈ ಕ್ಯಾಮ್ರಾದಲ್ಲಿ ಯಾವ ಥರ ಬಂದಿದೆ ಅನ್ನೋದೇ ಆಶ್ಚರ್ಯ. ಸೊ ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಅಳವಡಿಸ್ತೀನಿ, ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಕ್ಯಾಮ್ರಾದಲ್ಲಿ ಆ ರೀತಿ ಕಾಣಿಸುತ್ತೆ. ಸೊ ಇದುವೇ ಕಾಶಿ ವಿಶ್ವನಾಥ ಸ್ವಾಮಿಯವರ ದೇವಸ್ಥಾನ ಉಗ್ಯಂ. ಸೊ ಇದರ ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ಸೊ ಇಲ್ಲಿನ ಇತಿಹಾಸವನ್ನ ನಮ್ಮ ತಮ್ಮಡಪ್ಪ ಅವ್ರ ಹತ್ರ ಕೇಳ್ತೀನಿ. ಸರ್, ನಮ್ಮ ತಂದೆಯವರು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ತಮ್ಮಡಪ್ಪ ಅವರು ಬಂದಾಗ ಮತ್ತೊಂದು ವಿಡಿಯೋನ ಪ್ರಸಾರ ಮಾಡ್ತೀನಿ. ಅಲ್ಲಿ ತನಕ ಸ್ವಾಮಿಯವರ ಈ ಒಂದು ದೇವಸ್ಥಾನದ ದಿವ್ಯ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ. ತಾವು ಸಹ ಆಗಮಿಸಿ. ಏನೋ ವಡ್ಕೆಯಾಳದಿಂದ ಈ ಒಂದು ಸನ್ನಿಧಿಗೆ ಧಾರಾಳವಾಗಿ ಬರ್ಬೋದು. ಗೂಗಲ್ ಮ್ಯಾಪ್ ಹಾಕ್ತೀನಿ ನೋಡಿ. ಈ ಸನ್ನಿಧಿಗೆ ಬರಬೇಕಾದ್ರೆ ನಿಮಗೆ ಸುಮಾರು 3-4 ದೇವಸ್ಥಾನಗಳ ಒಂದು ದರ್ಶನವನ್ನು ಸಹ ಪಡೆಯಬಹುದು. ಕಾಶಿ ವಿಶ್ವನಾಥ ಸ್ವಾಮಿಯವರ ದಿವ್ಯ ದರ್ಶನ ಇದಾಗಿರ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.